ಭಾವಪುಟದ ಒಂಬತ್ತನೇ ಸಂಚಿಕೆ. ರಿಷಿ, ಏನೋ ಅದು ಅರವತ್ತು ಸಿ ಸಿ ಕ್ಯಾಮ್ರಾ ಹಾಕೋಕೆ ಹೇಳಿದ್ಯಂತೆ? ಹ್ಞೂ ಡ್ಯಾಡ್, ಒಂದು ಸೊಳ್ಳೆನೂ ನನ್ನ ಕಣ್ಣು ತಪ್ಪಿಸಿ ಒಳಗೆ ಹೋಗಬಾರ್ದು. ಬರೀ ಹಾಸ್ಟೆಲ್ ಅಷ್ಟೇ ಅಲ್ಲ, ನಾಳೆ ಇಡೀ ಕಾಲೇಜ್ ಒಂದು ರೌಂಡ್ ಹಾಕ್ಕೊಂಡು ಬರ್ತೀನಿ. ಅಲ್ಲಿಯೂ ಎಲ್ಲ ಕಡೆ ಸಿ ಸಿ ಕ್ಯಾಮ್ರಾ ಹಾಕಿಸ್ತೀನಿ. ಬರೀ ಅರವತ್ತಲ್ಲ, ನೂರಾದರೂ ಸರಿಯೇ, I don't care. ಆದರೆ ಇಡೀ ಕಾಲೇಜ್ ನನ್ನ ಕಣ್ಣಿಗೆ ಕಾಣಿಸುತ್ತಲೇ ಇರಬೇಕು. ಇದರಿಂದ ಸಮಸ್ಯೆ ಬಗೆಹರಿಯುತ್ತಾ? ಒಂದು ತಿಳ್ಕೊ, ಆ ಗ್ಯಾಂಗ್ ಬಗ್ಗೆ ಹೇಳಿದ್ರಲ್ಲ, ಅದೇ ಇಷ್ಟೆಲ್ಲ ಸಮಸ್ಯೆಗಳಿಗೆ ಮೂಲ ಅಂತ ಗೊತ್ತು ತಾನೆ? ಹ್ಞೂ ಡ್ಯಾಡ್, ಗೊತ್ತು. ಹಾಗಿದ್ರೆ ಈ ಕ್ಯಾಮ್ರಾ ಎಲ್ಲ ಯಾಕೆ? ನಮಗೆ ಅಪರಾಧಿಗಳು ಅವರೇ ಅಂತ ಗೊತ್ತಲ್ವಾ? ಅದಕ್ಕೆ ಪ್ರೂಫ್ ಬೇಕಲ್ವಾ ಡ್ಯಾಡ್? ನಾಳೆ ಯಾವುದಾದ್ರೂ ಕೇಸ್ ಆದರೆ? ಶಂಕರು, ಅವನು ಸರಿಯಾಗೇ ಹೇಳ್ತಿದ್ದಾನೆ. ನೀನು ಮಾಡಿದ್ದು ಸರಿ ಇದೆ ಮೊಮ್ಮಗನೇ, ಆದಷ್ಟು ಬೇಗ ಎಲ್ಲ ಸರಿ ಹೋದರೆ ಸಾಕು. Don't worry Hanumanthu, ಒಂದೇ ವಾರದಲ್ಲಿ ಸರಿ ಮಾಡ್ತೀನಿ ನೋಡ್ತಿರು. ಒಂದೊಳ್ಳೆ ಪ್ಲ್ಯಾನ್ ಮಾಡಿಟ್ಟಿದ್ದೀನಿ. ಬಾಸ್, ನೀವು ಹೇಳಿದ ಹಾಗೆ ಎಲ್ಲ ಕಡೆ ಇಂಟರ್ವ್ಯೂಗೆ ಆ್ಯಡ್ ಕೊಟ್ಟಾಗಿದೆ. ಕೆಲವೊಂದು ಮೇಲ್ಸ್ ಸಹ ಬಂದಿದೆ. ಹಾಗೆ ನೀವು ಕಾಲೇಜ್ನ ಹತ್ರ ಫ್ಲ್ಯಾಟ್ ನೋಡೋಕೆ ಹೇಳಿದ್ರಿ, ಆದರೆ ಅಲ್ಲಿ ಸೇಲ್ ಮಾಡಲ್ವಂತೆ, ಬೇಕಿದ್ರೆ ಬಾಡಿಗೆ ಕೊಡ್ತಾರಂತೆ. ಹಾಗಿದ್ರೆ ಇನ್ನೂ ಒಳ್ಳೆಯದೇ ಆಯಿತು. ಒಂದು ವರ್ಷಕ್ಕೆ ಯಾಕೆ ಅಷ್ಟೊಂದು ಇನ್ವೆಸ್ಟ್ ಮಾಡೋದು? ಒಂದು ವರ್ಷ ಬಾಡಿಗೆ ಕೊಟ್ಟು ಇದ್ದರೆ ಆಯಿತು ಬಿಡು. ಬಟ್ ಕ್ಲೀನ್ ಇದೆ ತಾನೇ? ಹ್ಞೂ ಬಾಸ್, ಮೂರು ವರ್ಷ ಆಗಿದೆ ಅಂತೆ ಕಟ್ಟಿಸಿ. ಆದರೆ ಯಾರೂ ಆ ಮನೆಗೆ ಬಂದೇ ಇಲ್ವಂತೆ ನೋಡಿ. ಒಂದು ಫ್ಲೋರ್ಗೆ ನಾಲ್ಕು ಮನೆ ಇದೆ, ಒಂದು ಬಿ ಹೆಚ್ ಕೆ. ಈಗ ನೋಡಿರೋ ಮನೆ ಇರೋದು ಹನ್ನೊಂದನೇ ಫ್ಲೋರಲ್ಲಿ. ಮನೆ ಪಕ್ಕದಲ್ಲಿ ಒಂದು ಮನೆ, ಇನ್ನೊಂದು ಮನೆ ಇದೆ. ಅಲ್ಲಿ ಯಾರೋ ಒಂದು ಹುಡುಗಿ ಇದ್ದಾಳಂತೆ. ಆ ಮನೆ ಎದುರಿಗೆ ಒಂದು ಫ್ಯಾಮಿಲಿ ಇದೆ, ಗಂಡ ಹೆಂಡತಿ ಮಕ್ಕಳು. ಇನ್ನೊಂದು ಮನೆ ಖಾಲಿ ಇದೆ. ನಿಮ್ಮ ಮನೆಗೆ ಹೋಲಿಸಿದ್ರೆ ಅದು ತುಂಬ ಚಿಕ್ಕದಾದರೂ ತಾತ್ಕಾಲಿಕವಾಗಿ ನಡೆಯುತ್ತೆ. ಸಾಕು ಬಿಡು ಚಿನ್ನ, ಅಲ್ಲೇನು ನಾನು ಸಂಸಾರ ಮಾಡ್ತೀನ? ಯಾವುದೋ ಕಾಡಲ್ಲಿ ಫೋಟೋ ತೆಗೆಯೋಕ್ಕೋಸ್ಕರ ಟೆಂಟಲ್ಲಿ ಮಲಗ್ದವನಿಗೆ ಇದೆಲ್ಲ ಯಾವ ಲೆಕ್ಕ ಹೇಳು. ಹಾಗಿದ್ರೆ ಸಂಜೆ ಒಮ್ಮೆ ಬಂದು ನೋಡಿಬಿಡಿ ಬಾಸ್, ನಾನು ಅಡ್ವಾನ್ಸ್ ಕೊಟ್ಟು ಬುಕ್ ಮಾಡಿಬಿಡ್ತೀನಿ. ಸಂಜೆ ಬೇಡ, ಈ ಭಾನುವಾರ ಹೋಗೋಣ. ಬಾಸ್, ಅವತ್ತು ರಜಾ, ನನ್ನ ಹೆಂಡತಿಗೆ ಊರು ಸುತ್ಸೋಕೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದೀನಿ. ಆಯಿತು ಬಿಡಪ್ಪ, ಅಡ್ರೆಸ್ ಕಳಿಸಿರು, ನಾನೇ ಹೋಗಿ ನೋಡ್ಕೊಂಬರ್ತೀನಿ. ಓಕೆ ಬಾಸ್ ಎನ್ನುತ್ತಾ ಹೊರಟು ನಿಂತವನನ್ನು ಚಿನ್ನ ಒಂದು ನಿಮಿಷ ಎಂದು ಕರೆದು ನಿಲ್ಲಿಸಿದ. ಹೇಳಿ ಬಾಸ್. ಆ ಆ್ಯಡ್ನಲ್ಲಿ ಕಾಲೇಜಿನ ಬಗ್ಗೆ ಪ್ರೀತಿ ಗೌರವ ಇದ್ದವರಿಗೆ ಮೊದಲ ಆದ್ಯತೆ ಅಂತ ಹಾಕ್ಸು ಅಂದಿದ್ನಲ್ಲ. ಹಾಗೆಲ್ಲ ಹಾಕಿಲ್ಲ ಬಾಸ್, ನಾವೇ ಟೆಸ್ಟ್ ಮಾಡಬೇಕು, ಇಲ್ದಿದ್ರೆ ಸುಳ್ಳು ಹೇಳಿ ಕೆಲಸ ಗಿಟ್ಟಿಸ್ಕೊಳ್ಬೋದು. ವೆರಿ ಗುಡ್ ಚಿನ್ನ, ಅದಕ್ಕೆ ನೋಡಿ ನೀನು ನನಗಿಷ್ಟ ಆಗೋದು. I love you ಕಣೋ. ಹೋಗು, ಹೋಗಿ ಆ ಸಿ ಸಿ ಕ್ಯಾಮ್ರಾ ವ್ಯವಸ್ಥೆ ಮಾಡು ಎನ್ನುತ್ತಾ ಅವನನ್ನು ಕಳುಹಿಸಿದ. ಇವರಿಬ್ಬರ ಸಂಭಾಷಣೆ ಕೇಳುತ್ತಾ ನಿಂತಿದ್ದ ಅವನ ಅಪ್ಪ ಮತ್ತು ತಾತ ಒಬ್ಬರಿಗೊಬ್ಬರು ಮುಖ ನೋಡಿಕೊಂಡರು. ಮನೆ ಯಾಕೋ? ಹನುಮಂತು ಕೇಳಿದರು. ಯಾಕೆ ಅಂದರೆ ಅಲ್ಲಿರೋದಕ್ಕೆ.
ನೀನ್ಯಾಕೆ ಅಲ್ಲಿರಬೇಕು? ಮಿಸ್ಟರ್ ಹನುಮಂತು, ಕಾಲೇಜ್ ಶುರು ಆಗೋದು ಬೆಳಿಗ್ಗೆ ಎಂಟು ಗಂಟೆ ಎಂಟೂವರೆಗೆ. ನಾನು ಎಷ್ಟೇ ಬೇಗ ಎದ್ದರೂ ಆ ಸಮಯಕ್ಕೆ ಕಾಲೇಜಿಗೆ ಬರೋಕ್ಕಾಗಲ್ಲ. ಅದಕ್ಕೆ ಇನ್ಮೇಲೆ ಅಲ್ಲೇ ಇರ್ತೀನಿ. ಲೋ, ಹಾಗೇನಾದರೂ ಮಾಡಿದರೆ ನಿನ್ನ ಅಜ್ಜಿ ನಿನ್ನಮ್ಮ ನಮ್ಮನ್ನು ಸುಮ್ಮನೆ ಬಿಡ್ತಾರೆ ಅಂದ್ಕೊಂಡಿದ್ಯಾ? ಇರೋನೊಬ್ಬ ಮಗ ನಮ್ಮಿಂದ ದೂರ ಇದ್ದರೆ ಹೇಗೋ? ಡ್ಯಾಡ್, ವಾರಕ್ಕೊಮ್ಮೆ ಬರ್ತೀನಿ ಬಿಡಿ. ಲೋ, ನೀನೇನು ಕಾಲೇಜ್ ಸ್ಟೂಡೆಂಟೇನೋ ಟೈಮ್ ಸರಿಗೆ ಕಾಲೇಜ್ಗೆ ಹೋಗೋಕ್ಕೆ? ನೀನು ಚಕ್ರವರ್ತಿ ಟ್ರಸ್ಟ್ಗೆ ವೈಸ್ ಚೇರ್ಮನ್. ನೋಡು ಹನುಮಂತು, ನಿಂಗೆ ನಿನ್ನೆ ಒಂದು ಮಾತು ಹೇಳಿದ್ದೆ, ಕಾಲೇಜಿನ ವಿಷಯದಲ್ಲಿ ಮಧ್ಯೆ ತಲೆ ಹಾಕೋ ಹಾಗಿಲ್ಲ ಅಂತ. ಅದು ಇದಕ್ಕೂ ಅಪ್ಲೈ ಆಗುತ್ತೆ. ಇದು ಸರಿ ಇಲ್ಲ ಕಣೋ, ನಿನ್ನ ನೋಡದೆ ನನಗೆ ನಿದ್ದೆ ಬರಲ್ವೋ? ಹಾಗಿದ್ರೆ ಒಂದು ಕೆಲಸ ಮಾಡು, ದಿನಾ ಮಧ್ಯಾಹ್ನ ಕಾಲೇಜ್ಗೆ ಊಟ ತಗೊಂಡು ಬಾ. ನಾವು ನಿನ್ನ ನೋಡೋದು ಹೇಗೆ? ಶಂಕರ್ ಕೇಳಿದರು. ನೀವು ನಿಮ್ಮ ಹೆಂಡತಿ ಜೊತೆ ಆರಾಮಾಗಿ ಇರಿ ಡ್ಯಾಡ್, ಹೇಗಿದ್ರೂ ನಾನು ಮನೇಲಿದ್ದರೆ ನನ್ನ ಹನುಮಂತು ಜಗಳ ನೋಡೋಕ್ಕೆ ನಿಮಗೆ ಆಗಲ್ವಲ್ಲ. ರಿಷಿ, ತಮಾಷೆ ಮಾಡಿದ್ದು ಸಾಕು ಕಣೋ, ಪ್ಲೀಸ್ ಕಂದ, ಹಾಗೆಲ್ಲ ಮಾಡಬೇಡ. ನೀನು ಅದೇನು ಮಾಡ್ತೀಯೋ ಗೊತ್ತಿಲ್ಲ, ದಿನಕ್ಕೆ ಒಂದು ಬಾರಿ ಮನೆಗೆ ಬಂದು ಹೋಗ್ಬಿಡು. ಹೌದು ಕಣೋ, ನನ್ನಪ್ಪ ಅಲ್ವೇನೋ ನೀನು? ನೀನೇ ಮಧ್ಯಾಹ್ನ ಬಂದು ಊಟ ಮಾಡ್ಕೊಂಡು ಹೋಗು, ಅಥವಾ ರಾತ್ರಿ ಆದರೂ ಬಾ. ಒಟ್ಟಿನಲ್ಲಿ ನಿನ್ನ ಮುಖದ ದರ್ಶನ ಎಲ್ರಿಗೂ ಆಗಲೇಬೇಕು. ನಿನ್ ನಿನಗೆ ಕೊಡೋ ಪ್ರೀತಿಯಲ್ಲಿ ಒಂದು ಇಂಚು ಕಡಿಮೆ ಆಗಬಾರ್ದು ಅನ್ನೋ ದೃಷ್ಟಿಯಿಂದಲೇ ಇನ್ನೊಂದು ಮಗು ಮಾಡಿಕೊಳ್ಳೋ ಯೋಚನೆಯನ್ನು ಸಹ ಮಾಡಲಿಲ್ಲ ಶಂಕರ್ ಅರುಂಧತಿ. ಈಗ ನೀನು ಅಲ್ಲಿರಲ್ಲ ಅಂದರೆ ನಮಗೆಲ್ಲ ತುಂಬ ಬೇಜಾರಾಗುತ್ತೆ. ಅಬ್ಬಾ, ಎಮೋಷ್ನಲ್ ಬ್ಲ್ಯಾಕ್ಮೇಲ್ ಮಾಡಿ ನನ್ನ ಹ್ಞೂ ಅನ್ಸ್ಬಿಡ್ತೀಯ ಅಲ್ವಾ ನೀನು? ಆಯಿತು ಬಿಡು, ನಾನೇ ಟೈಮ್ ಮಾಡಿಕೊಂಡು ಬರ್ತೀನಿ. ಆದರೆ ಈಗಲೇ ಹೇಳ್ತಿದ್ದೀನಿ, ಮಮ್ಮಿಗೆ ಅಜ್ಜಿಗೆ ನೀವೇ ಹೇಳಿ ಒಪ್ಪಿಸಬೇಕು. ಅವರೇನಾದರೂ ತಂಟೆ ತಕರಾರು ತೆಗೆದ್ರೆ ಈ ಕಾಲೇಜು ಬೇಡ ಏನು ಬೇಡ ಅಂತ ನಾನು ಕ್ಯಾಮ್ರಾ ತೊಗೊಂಡು ಎಲ್ಲಿಗಾದರೂ ಹೋಗ್ಬಿಡ್ತೀನಿ. ನೀನೇನೋ ಕಮ್ಮಿ ಇದೆಯಾ, ನಮ್ಮನ್ನು ಬ್ಲ್ಯಾಕ್ಮೇಲ್ ಮಾಡ್ತಿಲ್ವಾ ಈಗ? ನನ್ನಪ್ಪನಿಗೆ ಹೇಳ್ತೀಯಲ್ಲ, ಶಂಕರ್ ಹೇಳಿದರು. ಎಲ್ಲ ನಿಮ್ಮಪ್ಪನ ಬುದ್ಧಿನೇ ನನಗೆ ಬಂದಿದ್ದು ಡ್ಯಾಡ್. ಈಗೇನು ಹೊರಡ್ತೀರಾ ನನ್ನ ಚೇಂಬರಿಂದ? ನನಗೆ ಸ್ವಲ್ಪ ಕೆಲಸ ಇದೆ, ವಾರದಲ್ಲಿ ಮುಗಿಸ್ಬೇಕು ಎನ್ನುತ್ತಾ ಅವನು ಅವರನ್ನು ಹೊರಗಟ್ಟಿ ತನ್ನ ಗೆಳೆಯ ಗೌತಮ್ಗೆ ಕರೆ ಮಾಡಿದ್ದ ರಿಷಿ. ಮುಂದಿನ ಎರಡು ದಿನಗಳಲ್ಲಿ ರಿಷಿ ಮೊದಲೇ ಹೇಳಿದಂತೆ ತಾನೇ ಖುದ್ದಾಗಿ ಪರಿಶೀಲಿಸಿ ಕಾಲೇಜಿನ ಒಂದು ಮೂಲೆಯೂ ಬಿಡದೆ ಎಲ್ಲೆಡೆ ಸಿಸಿ ಕ್ಯಾಮೆರಾ ಅಳವಡಿಸಲು ಸೂಚಿಸಿದ್ದ. ಅದನ್ನು ನಿರ್ವಹಿಸಲು ಮತ್ತಿಬ್ಬರನ್ನು ನೇಮಿಸಿಕೊಂಡಿದ್ದ. ವಿದ್ಯಾರ್ಥಿಗಳು ಇದನ್ನು ಗಮನಿಸಿದ್ದರೂ ಅದರ ಬಗ್ಗೆ ಜಾಸ್ತಿ ತಲೆ ಕೆಡಿಸಿಕೊಂಡಿರಲಿಲ್ಲ. ಎಲ್ಲವೂ ಮೊದಲಿನ ಹಾಗೆಯೇ ಮುಂದುವರೆದಿತ್ತು. ರಿಷಿಗೆ ಬೇಕಾಗಿದ್ದು ಸಹ ಅದೇ. ಈಗ ಪ್ರತಿಯೊಂದು ಕ್ಯಾಮೆರಾ ಅಡಿಯಲ್ಲಿ ರೆಕಾರ್ಡ್ ಆಗುತ್ತಿತ್ತು. ಶುಕ್ರವಾರ ಅಪೂರ್ವ ತನ್ನ ಆಫೀಸಿನ ಕೆಲಸದ ಜೊತೆ ಸಣ್ಣದಾದ ಫೇರ್ವೆಲ್ ಪಾರ್ಟಿಯನ್ನು ಮುಗಿಸಿಕೊಂಡು ಇಷ್ಟು ವರ್ಷಗಳ ಆಫೀಸಿನ ನೆನಪುಗಳ ಮೂಟೆಯನ್ನು ಹೊತ್ತು ಬರುವಷ್ಟರಲ್ಲಿ ರಾತ್ರಿಯಾಗಿತ್ತು. ಮನಸ್ಸು ಕೊಂಚ ಭಾರವಾಗಿತ್ತು. ಅದನ್ನು ಹಗುರಾಗಿಸಲು ತನ್ನ ಡೈರಿ ಹಿಡಿದುಕೊಂಡು ಕುಳಿತಿದ್ದಳು. ಕ್ಯಾಂಪಸ್ ಸೆಲೆಕ್ಷನ್ ಎನ್ನುವ ಹೆಸರಿನಡಿಯಲ್ಲಿ ಸಿಕ್ಕ ಉದ್ಯೋಗಕ್ಕಿಂದು ವಿದಾಯ.
ಹೊಸದೊಂದು ಪ್ರಪಂಚವನ್ನು ಪರಿಚಯಿಸಿ ಮೂರು ವರ್ಷಗಳ ಕಾಲ ನನ್ನ ಹೊಟ್ಟೆಯನ್ನು ತುಂಬಿಸುವುದರ ಜೊತೆಗೆ ನನ್ನ ಓದಿಗಾಗಿ ತೆಗೆದುಕೊಂಡ ಬ್ಯಾಂಕಿನ ಸಾಲದಿಂದ ಋಣಮುಕ್ತಳನ್ನಾಗಿ ಮಾಡಿದ ಕೆಲಸಕ್ಕೆ ನನ್ನ ಧನ್ಯವಾದಗಳು. ಬದುಕಿನ ದಿಕ್ಕು ಬೇರೆಡೆ ಸಾಗುತ್ತಿದೆ. ಕಂಡ ಕನಸೊಂದು ನೆರವೇರುವ ಹೊಸ್ತಿಲಲ್ಲಿದೆ. ಚಕ್ರವರ್ತಿ ಕಾಲೇಜು ಕೈಬೀಸಿ ಕರೆಯುತ್ತಿದೆ. ಒಮ್ಮೆ ಬಲಗಾಲನ್ನಿಟ್ಟು ಒಳಹೋಗಿ ಬಿಡಲೇ, ಮನಸ್ಸೇಕೋ ಅತಿಯಾಗಿ ವಾಲುತ್ತಿದೆ ಎಂದು ಗೀಚಿ ಡೈರಿ ಮುಚ್ಚಿಟ್ಟವಳ ಮೊಬೈಲ್ ಸದ್ದಾಯಿತು. ಸಂತೋಷನ ಕರೆ ಅದು. ಹೃದಯದ ಬಡಿತ ಜೋರಾಯಿತು. ಮೊದಲ ಬಾರಿ ಮಾತನಾಡಿದ ನಂತರ ಬರೀ ಸಂದೇಶಗಳಲ್ಲೇ ಸಂವಹನ ನಡೆಸುತ್ತಿದ್ದ ಸಂತೋಷ್ ಈಗ ತಾನು ಮೊದಲ ಬಾರಿಗೆ ಕರೆ ಮಾಡಿದ್ದ. ಹಲೋ ಎಂದಳು. ಅಪೂರ್ವ, ನಾನು ಸಂತೋಷ್. ಮಲಗಿದ್ರಾ? ಇಲ್ಲ ಹೇಳಿ, ಊಟ ಆಯ್ತಾ? ಆಗಿದೆ, ನಿಮ್ಮದು? ಇವತ್ತು ಲಾಸ್ಟ್ ವರ್ಕಿಂಗ್ ಡೇ ಅಂತ ಹೇಳಿದ ನೆನಪು. ಹೌದು, ಅದಕ್ಕೆ ಇವತ್ತು ಬರೋದು ಸ್ವಲ್ಪ ತಡವಾಯಿತು. ಓ, ನಿಮ್ಮ ಹತ್ರ ಏನೋ ಹೇಳಬೇಕಿತ್ತು. ಹೇಳಿ. ಅದು ಬಟ್ಟೆ ಒಡವೆ ತಗೊಳ್ಳೋಕೆ ನಾಳೆ ಹೋಗ್ತಿದ್ದೀರಾ? ಸಂತೋಷ್ ಕೇಳ್ದ. ನಾಳೆ ಅಲ್ಲ, ನಾಡಿದ್ದು. ನೀವು ಜೊತೆಗೆ ಬರ್ತೀರಾ? ಆಕಾಶದಲ್ಲಿ ಹಾರಿದಷ್ಟು ಖುಷಿಯಾಗ್ಬಿಟ್ಲು ಹುಡುಗಿ. ಓ ಗುಡ್. ಇಲ್ಲ, ನಾನು ಬರ್ತಿಲ್ಲ. ಒಮ್ಮೆಲೆ ಮೇಲಿಂದ ಕೆಳಗೆ ಬಿದ್ದ ಹಾಗಾಯಿತು ಅವಳಿಗೆ. ನೀವು ಫ್ರೀ ಇದ್ದರೆ ನಾಳೆ ಸಿಗ್ತೀರಾ? ನನ್ನ ಫ್ರೆಂಡ್ಸ್ಗೆ ನಿಮ್ಮನ್ನು ಮೀಟ್ ಮಾಡಿಸ್ತೀನಿ ಅಂತ ಹೇಳಿದ್ದೆ. ಇಲ್ಲೇ ಮನೆಯಲ್ಲಿ ಚಿಕ್ಕದಾಗಿ ಒಂದು ಪಾರ್ಟಿ ಮಾಡೋಣ. ನೀವು ಸಹ ಮುಂದೆ ನೀವಿರೋ ಮನೆ ನೋಡಿದ ಹಾಗೆ ಆಗುತ್ತೆ, ಏನಂತೀರಾ? ಕೇಳ್ದ. ಎಲ್ಲ ಹುಡುಗಿಯರ ಥರ ಅವಳಿಗೆ ಅವನೊಂದಿಗೆ ಸಮಯ ಕಳೆಯುವ ಆಸೆ. ಆದರೆ ಮೊದಲನೇ ಭೇಟಿಯೇ ಗೆಳೆಯರ ಜೊತೆ ಅಂದರೆ ಅವಳಿಗೂ ಮುಜುಗರ. ತಮ್ಮಿಬ್ಬರ ಇಷ್ಟ ಕಷ್ಟಗಳೇ ಇನ್ನೂ ಪರಸ್ಪರರಿಗೆ ತಿಳಿದಿಲ್ಲ. ಹಾಗಿದ್ದಾಗ ಎಂದು ಯೋಚಿಸುತ್ತಿದ್ದವಳನ್ನು ಮತ್ತೆ ಮಾತಿಗೆಳೆದ ಸಂತೋಷ್. ನಿಮಗೆ ಲೊಕೇಶನ್ ಶೇರ್ ಮಾಡ್ತೀನಿ, ನಾಳೆ ಸಂಜೆ ಐದು ಗಂಟೆಗೆಲ್ಲ ಬಂದುಬಿಡಿ, ಕಾಯ್ತಿರ್ತೀನಿ ಎನ್ನುತ್ತಾ ಕರೆ ತುಂಡರಿಸಿದ. ಇವಳ ಮಾತುಗಳು ಗಂಟಲಲ್ಲೇ ಉಳಿದು ಹೋದವು. ಆ ರಾತ್ರಿ ಸಂತೋಷನ ಮನೆಯಿಂದ ಆಚೆ ಕಾಲಿಟ್ಟವಳೇ ಪಲ್ಲವಿಗೆ ಕರೆ ಮಾಡಿ ತನ್ನ ಮನೆಗೆ ಬರಲು ತಿಳಿಸಿದ್ದಳು. ಮನೆ ತಲುಪುವಷ್ಟರಲ್ಲಿ ಅವಳ ತಲೆಯೆಲ್ಲ ಸಿಡಿಯುತ್ತಿತ್ತು. ಇವಳ ಬರುವನ್ನೇ ಕಾದಿದ್ದ ಪಲ್ಲವಿ ಇವಳು ಬಂದೊಡನೆ ಗಾಬರಿಯಾಗಿ, ಏನಾಯ್ತೆ ಅಪ್ಪು, ಯಾಕೆ ಇಷ್ಟೊತ್ತಿನಲ್ಲಿ ಬರೋದಕ್ಕೆ ಹೇಳಿದ್ದು ಎಂದು ಕೇಳುತ್ತಿದ್ದರೆ ಅವಳನ್ನು ಹಿಡಿದು ಬಿಕ್ಕಿ ಅತ್ತು ಬಿಟ್ಟಳು ಅಪೂರ್ವ. ಲೇ ಮಾತಾಡೆ, ಏನಾಯ್ತು ಅಪ್ಪು? ಭಯ ಆಗ್ತಿದೆ ನನಗೆ, ಸಂತೋಷ್ ಏನಾದರೂ ಮಿಸ್ಬಿಹೇವ್ ಮಾಡಿದ್ನಾ? ಇಲ್ಲವೆಂದು ತಲೆಯಾಡಿಸಿದಳು. ಅವಳ ಅಳು ಮಾತ್ರ ನಿಂತಿರಲಿಲ್ಲ. ಮತ್ತೇನಾಯಿತು ಹೇಳು ಪ್ಲೀಸ್, ಮೊದಲು ಮೊದಲು ಅಳೋ ನಿಲ್ಲಿಸು ಅಪ್ಪು ಎಂದು ಅವಳನ್ನು ರೂಮಿಗೆ ಕರೆತಂದು ಕೂರಿಸಿ ಕುಡಿಯಲು ನೀರು ತಂದು ಕೊಟ್ಟಳು. ನೀರು ಕುಡಿದು ಅಪೂರ್ವ ಸುಮ್ಮನೆ ಕುಳಿತು ಬಿಟ್ಟಳು. ಹೇಳು ಈಗ, ನನಗೆ ಟೆನ್ಷನ್ ಆಗ್ತಿದೆ ಕಣೆ. ಪಲ್ಲು, ನಾನು ಯಾಕೋ ದುಡುಕ್ಬಿಟ್ಟೆ ಅನಿಸ್ತಿದೆ ಕಣೆ. ಪ್ರತಿಯೊಂದು ವಿಷಯಕ್ಕೂ ಭಾವುಕಳಾಗೋ ನಾನು ಅಷ್ಟೊಂದು ಪ್ರಾಕ್ಟಿಕಲ್ ಆಗಿ ಯೋಚಿಸೋ ಹುಡುಗನ ಜೊತೆ ಹೇಗಿರಲಿ? ಇನ್ನೂ ಸ್ವಲ್ಪ ದಿನ ಕಾಯಬೇಕಿತ್ತು. ನನ್ನ ಅಭಿರುಚಿಗೆ ದೊರಕುವ ಹುಡುಗ ಸಿಗ್ತಿದ್ನೋ ಏನೋ. ಸಂತೋಷ್ ಏನೇ ಮಾಡ್ದ ಈ ಥರ ಹೇಳುವಂಥದ್ದು ಏನಾಯಿತು?
ಪಲ್ಲು, ಅವನು ಸಿಗರೇಟ್ ಸೇದ್ತಾನೆ, ಕುಡಿತಾನೆ, ಅವನ ಟೀಮ್ ಹುಡುಗಿರನ್ನು ನಿರಾಯಾಸವಾಗಿ ತಬ್ಕೊಳ್ತಾನೆ. ನನ್ನ ಅವ್ರಿಗೆಲ್ಲ ಇಂಟ್ರೊಡ್ಯೂಸ್ ಮಾಡುವಾಗ ನನ್ನ ತಂಬಿ ತಬ್ಬಿಕೊಂಡಿದ್ದಲ್ಲದೆ he kissed me without my consent. ಅದು ನನಗೆ ಇಷ್ಟ ಆಗಲಿಲ್ಲ ಕಣೆ. ವಾಟ್? ಮುಂದುವರಿಯುವುದು. ಹೇಗನ್ನಿಸ್ತಿದೆ ಕತೆ? ಇಷ್ಟ ಆಗ್ತಿದೆಯಾ? ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ಹಾಗೂ ಮುಂದಿನ ಸಂಚಿಕೆಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು. ಖುಷಿ.